ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಜೀವನದಲ್ಲಿ ಸಹಜವಾಗಿ ಕೆಲವೊಮ್ಮೆ ನಾವು ನಮಗೆ ಗೊತ್ತಿಲ್ಲದೆ ಕಾರಣ ಇಲ್ಲದೆ ಕೋಪ ಮಾಡ್ಕೊಳ್ತೇವೆ, ಕಾರಣ ಇಲ್ಲದೆ ಬೇಜಾರಾಗ್ತೇವೆ, ಕಾರಣ ಇಲ್ಲದೆ ಓವರಾಗಿ ಥಿಂಕ್ ಮಾಡ್ತಿರ್ತೀವಿ, ಅಂದರೆ ಅತಿಯಾದಂಥ ಯೋಚನೆ ಮಾಡ್ತಿರ್ತೀವಿ. ಹಾಗಾಗ್ಬಿಡ್ಬಹುದು, ಹೀಗಾಗ್ಬಿಡಬಹುದು, ಅದು ಹಾಗಾಗ್ಬಿಡುತ್ತೆ, ಇದು ಹಿಂಗಾಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಿರ್ತೀವಿ ಅಲ್ವಾ ಸ್ನೇಹಿತರೆ? ಈ ಥರ ಓವರ್ ಥಿಂಕಿಂಗ್ ಮಾಡೋದಿರ್ಬೋದು ಅಥವಾ ಕೋಪ ಮಾಡ್ಕೊಳ್ಳೋದಿರ್ಬೋದು, ಏನೋ ಒಂದು ನೆಗೆಟಿವಿಟಿಯನ್ನು ಹುಡುಕಿ, ಏನೋ ಒಂದು ಸಮಸ್ಯೆಯನ್ನು ಹುಡುಕಿ, ಯಾವುದೋ ಒಂದು ಸಮಸ್ಯೆಯನ್ನು ನಾವೇ ಒಂದು ಕ್ರಿಯೇಟ್ ಮಾಡಿಕೊಂಡು ಅಥವಾ ಅಂಥ ಒಂದು ಪರಿಸ್ಥಿತಿಯನ್ನು, ಅಂತಹ ಒಂದು ಸಂದರ್ಭವನ್ನು ಕ್ರಿಯೇಟ್ ಮಾಡಿಕೊಂಡು ತಮ್ಮಷ್ಟಕ್ಕೆ ನಮ್ಮಷ್ಟಕ್ಕೆ ನಾವೇ ಕೊರಗೋದಿರಬಹುದು, ನಮ್ಮಷ್ಟಕ್ಕೆ ನಾವೇ ಸೊರಗೋದಿರಬಹುದು. ಅದು ತುಂಬಾ ಡೇಂಜರಸ್ ಸ್ನೇಹಿತರೆ. ಯಾಕಂದರೆ ಇದೊಂದು ಅಡಿಕ್ಷನ್ ಆಗಿಬಿಟ್ಟಿರುತ್ತೆ. ನಾವು ಯಾವಾಗ ನೆಗೆಟಿವಿಟಿಯತ್ತ ನಾವು ಜಾಸ್ತಿ ವಾಲ್ತಿರ್ತೀವಿ, ನಮ್ಮ ಮನಸ್ಸು ನೆಗೆಟಿವಿಟಿಯತ್ತ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ. ಆಗ ಈ ಥರದ್ದೆಲ್ಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ಥರ ಕೆಲವೊಮ್ಮೆ ಲೈಫಲ್ಲಿ ನಮಗೆ ಗೊತ್ತಿಲ್ಲದೆ ಬೇಜಾರಾಗೋದು, ಕಾರಣನೇ ಗೊತ್ತಿಲ್ಲದೆ ಕೋಪ ಮಾಡೋದು, ಕಾರಣನೇ ಗೊತ್ತಿಲ್ಲದೆ ಅತಿಯಾದಂಥ ಯೋಚನೆ ಬರೋದು, ಆ ಥರ ಬಂದಾಗ ನಿಮ್ಮ ಮನ್ಸಿಗೆ ನೀವೇ ಹೇಳ್ಕೊಳ್ಳಿ, ಇದೆಲ್ಲ ನಮಗೆ ಬೇಡವಾದಂಥ ವಿಚಾರಗಳು, ಇದರಿಂದ ನಾವು ದೂರ ಇರಬೇಕು. ನಮ್ಮ ಲೈಫ್ ಬ್ಯೂಟಿಫುಲ್ ಆಗಿರಬೇಕಂದ್ರೆ ನಾವು ಪ್ರತಿ ಕ್ಷಣ ಖುಷಿಯಾಗಿರಬೇಕು, ಪ್ರತಿ ಕ್ಷಣ ನೆಮ್ಮದಿ, ಶಾಂತಿ, ಸಮಾಧಾನದಿಂದ ಇರಬೇಕು, ಬಂದದ್ದನ್ನು ಬಂದಂತೆ ಸ್ವೀಕರಿಸಬೇಕು, ಎಷ್ಟಾಗುತ್ತೆ ಅಷ್ಟು ಖುಷಿಯಾಗಿರಬೇಕು. ಈ ಜೀವನ ಅನ್ನೋದು ಆ ದೇವ್ರು ಕೊಟ್ಟಂಥ ಸುಂದರವಾದ ಗಿಫ್ಟ್ ಕಣ್ರಿ. ಹಾಗಾಗಿ ದೇವರನ್ನು ನಂಬಿ ಜೀವನವನ್ನು ಪ್ರೀತಿಸಿ ಖುಷಿಯಾಗಿರೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಯಾಕಂದರೆ ಯಾವಾಗ ಆ ದೇವ್ರ ಕರೆ ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಇರುವಂತಹ ಈ ಪುಟ್ಟ ಜೀವನವನ್ನು ಆದಷ್ಟು ಖುಷಿಯಿಂದ, ನೆಮ್ಮದಿಯಿಂದ, ಶಾಂತಿಯಿಂದ, ಸಮಾಧಾನದಿಂದ ಕಳೆಯೋದಕ್ಕೆ ಪ್ರಯತ್ನ ಮಾಡಬೇಕು ಸ್ನೇಹಿತರೆ. ಯಾರನ್ನು ದ್ವೇಷ ಮಾಡಬೇಡಿ, ಯಾರ ಮೇಲೂ ಹಾಗೆತನ ಕೂಡ ಸಾಧಿಸಬೇಡಿ, ಜಾಸ್ತಿ ಕೋಪನೂ ಮಾಡ್ಕೊಳ್ಬೇಡಿ. ಹಾಗೆಯೇ ಅತಿಯಾದಂಥ ಪ್ರೀತಿನೂ ಬೇಡ, ಅತಿಯಾದಂಥ ದ್ವೇಷನೂ ಬೇಡ. ಗೌರವ ಇರಲಿ, ಒಬ್ಬರ ಮೇಲೆ ಒಬ್ಬರಿಗೆ ಗೌರವ ಇರಲಿ. ಹಾಗೆಯೇ ಸಂಬಂಧಗಳಲ್ಲಿ ಒಂದಿಷ್ಟು ನಗುಮುಖ ಇರಲಿ ಸ್ನೇಹಿತರೆ. ಈಗ ನಾವು ಬೆಳಿಗ್ಗೆ ಎದ್ದಾಗ ನಮ್ಗೆ ಯಾರೋ ಒಬ್ರು ಸಿಕ್ಕಾಗ ಅವರೊಂದಿಗೆ ನಾವು ಒಂದು ನಮ್ಮ ದಿನವನ್ನು ಒಂದು ಸಣ್ಣ ನಗುವಿನೊಂದಿಗೆ ಪ್ರಾರಂಭ ಮಾಡೋಣ ಅಲ್ವಾ? ಈ ಎಲ್ಲ ಅಭ್ಯಾಸಗಳು ನಮ್ಮ ಲೈಫನ್ನು ಪಾಸಿಟಿವ್ ಆಗಿ ಸೂಪರಾಗಿ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎಲ್ಲ ಅಭ್ಯಾಸಗಳನ್ನು ಮಾಡಿಕೊಂಡ್ರೆ ನಮ್ಮ ಬದುಕು ಕೂಡ ಬ್ಯೂಟಿಫುಲ್ ಆಗಿರುತ್ತೆ. ಇದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಹೇಗೆ ಕೆಲವರು ಸಾಕಷ್ಟು ಸಾಧಕರು ಹೇಳುವಂಥ ಒಂದು ಮಾತೇನು ಗೊತ್ತಾ? ನಾವು ಸಾಧಕರ ಜೊತೆ ಇದ್ದರೆ ನಾವು ಕೂಡ ಸಾಧಕರಾಗ್ತೀವಿ. ನಾವು ಪಾಸಿಟಿವ್ ಥಿಂಕ್ ಮಾಡೋರ ಜೊತೆ ಇದ್ದರೆ ನಾವು ಪಾಸಿಟಿವ್ ಲೈಫನ್ನು ಲೀಡ್ ಮಾಡ್ತೀವಿ. ನಾವು ಹೇಗೆ ಯಾರ ಜೊತೆ ಇರ್ತೀವಿ, ಏನು ಕೇಳ್ತಿರ್ತೀವಿ, ಆ ಥರ ನಾವಾಗ್ತೀವಿ. ನಮ್ಮ ಆಲೋಚನೆಗಳು, ನಮ್ಮ ಯೋಚನೆಗಳು, ನಾವೇನನ್ನು ನೋಡ್ತಿರ್ತೀವಿ ಅದರ ಪ್ರತಿರೂಪನೇ ನಾವು ಆಗ್ತೀವಿ. ಹಾಗಾಗಿ ನಾವು ಯಾವಾಗಲೂ ಒಳ್ಳೆಯದನ್ನೇ ಹುಡುಕಬೇಕು, ಒಳ್ಳೆಯದನ್ನೇ ಕೇಳಬೇಕು, ಒಳ್ಳೆಯದನ್ನೇ ನೋಡಬೇಕು ಸ್ನೇಹಿತರೆ. ಆಗ ಮಾತ್ರ ನಮ್ಮ ಲೈಫ್ ಕೂಡ ಬ್ಯೂಟಿಫುಲ್ ಆಗಿರುತ್ತೆ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ? ಕಾಮೆಂಟ್ ಮಾಡಿ. ಸಹ ಕೆಲವ್ರಿಗೆ ಅನಿಸ್ಬಹುದು, ಇವರು ಈ ಒಂದು ಪಾಸಿಟಿವ್ ಥಿಂಕಿಂಗ್ ಬಿಟ್ಟರೆ ಇನ್ನೇನು ಇವ್ರಿಗೆ ಬೇರೆ ಕಂಟೆಂಟೇ ಇಲ್ವಾ, ಕಂಟೆಂಟೇ ಸಿಗಲ್ವಾ ಅಂತ. ಖಂಡಿತ ಕಂಟೆಂಟ್ ಸಿಗಲ್ಲ ಅಂತಲ್ಲ, ಆದರೆ ಆ ಒಂದು ಪಾಸಿಟಿವ್ ಥಿಂಕಿಂಗಿಂದ ಎಷ್ಟೆಲ್ಲ ಪವಾಡಗಳು ನಡೆಯುತ್ತೆ ಅಂದರೆ ಸ್ನೇಹಿತರೆ, ಅದು ಫೀಲ್ ಮಾಡೋರ್ಗೆ ಮಾತ್ರ ಗೊತ್ತು. ಅದು ಫೀಲ್ ಆಗಿರೋರಿಗೆ ಹಾಗೆಯೇ ಅದು ಎಕ್ಸ್ಪೀರಿಯೆನ್ಸ್ ಮಾಡಿರೋರ್ಗೆ ಮಾತ್ರ ಗೊತ್ತು. ಹಾಗಾಗಿ ಸ್ನೇಹಿತರೆ, ನಾನು ಆ ಪಾಸಿಟಿವ್ ವೈಬ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ಪಡ್ತಿರ್ತೇನೆ ಸ್ನೇಹಿತರೆ. ಆ ಒಂದು ಪಾಸಿಟಿವಿಟಿಯನ್ನು ಪ್ರತಿಯೊಬ್ಬರಲ್ಲೂ ನಾವು ಕ್ರಿಯೇಟ್ ಮಾಡಬೇಕು. ಹಾಗಾಗಿ ಕೆಲವೊಮ್ಮೆ ಕಾರಣನೇ ಇಲ್ಲದೆ ಬೇಜಾರಾದಾಗ, ಕಾರಣನೇ ಇಲ್ಲದೆ ಕೋಪ ಬಂದಾಗ, ಅತಿಯಾದಂಥ ಯೋಚನೆ ಬಂದಾಗ ನಿಮಗೆ ನೀವು ಹೇಳ್ಕೊಳ್ಳಿ, ಈ ಎಲ್ಲ ಯೋಚನೆಗಳು ನಮ್ಮ ಹತ್ರ ಸುಳಿಯೋದಕ್ಕೆ ಖಂಡಿತ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾನು ಹ್ಯಾಪಿಯಾಗಿರ್ತೀನಿ, ನಾನು ನನ್ನ ಜೊತೆ ಇರೋರಿಗೆ ರೆಸ್ಪೆಕ್ಟ್ ಮಾಡ್ತೀನಿ, ನಾನು ನನ್ನ ಜೊತೆ ಇರೋರಿಗೆ ಖುಷಿಯಿಂದ ನೋಡ್ಕೊಳ್ತೀನಿ. ಹಾಗೆ ಯಾರಿಂದ ಏನನ್ನು ನಿರೀಕ್ಷೆ ಮಾಡಲ್ಲ. ನನ್ನನ್ನು ನಾನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತೇನೆ, ನನ್ನನ್ನು ನಾನು ತುಂಬಾ ರೆಸ್ಪೆಕ್ಟ್ ಮಾಡ್ತೇನೆ ಅಂತ ಹೇಳೋ ಈ ಎಲ್ಲ ಒಳ್ಳೆಯ ಅಭ್ಯಾಸಗಳು ನಮ್ಮ ಲೈಫನ್ನು ಬ್ಯೂಟಿಫುಲ್ಲಾಗಿ ಮಾಡುತ್ತೆ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಸ್ನೇಹಿತರೆ, ಪಾಸಿಟಿವ್ ಥಿಂಕಿಂಗಿಂದ ಆಗುವಂತಹ ಅದ್ಭುತಗಳನ್ನು ನಾನು ಹಂತ ಹಂತವಾಗಿ ಶೇರ್ ಮಾಡ್ತಾ ಹೋಗ್ತೇನೆ. ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಪಾಸಿಟಿವ್ ಲೈಫಿಂದ ಲೈಫಲ್ಲಿ ಏನೆಲ್ಲ ಅದ್ಭುತಗಳು ನಡೆಯುತ್ತೆ, ಏನೆಲ್ಲ ಪವಾಡಗಳು ಸಂಭವಿಸುತ್ತೆ ಅಂತ ನೆಕ್ಸ್ಟ್ ವೀಡಿಯೋಸಲ್ಲಿ ಬರ್ತಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿಯಿಂದ ಒಂದು ಕಾಮೆಂಟ್ ಇರಲಿ, ಲೈಕ್ ಇರಲಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರಿಗೂ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಿಮಗೆ ನಾನು ಸದಾ ಕಾಲ ಚಿರಋಣಿಯಾಗಿರ್ತೀನಿ ಸ್ನೇಹಿತರೆ. Thank you.